ವಿಜಯಪುರ: ಮಾನವೀಯತೆ ಮೆರೆದ ಪ್ರಾಣಿ ಪ್ರಿಯ ಪರಮೇಶ್. ಬಾವಿಯಲ್ಲಿ ಬಿದ್ದಿದ್ದ ಬೌ ಬೌ ರಕ್ಷಣೆ. ಬಾವಿಯಲ್ಲಿ ಬಿದ್ದ ನಾಯಿಯನ್ನು ರಕ್ಷಿಸಿದ ಟೀಮ್ಗೆ ಧನ್ಯವಾದ ತಿಳಿಸಿದ ಸಾರ್ವಜನಿಕರು.
ಇಳಿದ್ರೇನೆ, ಇಲ್ಲ ಅಂದ್ರೆ ಕಷ್ಟ ಅದು. ಹೌದೌದು.
ವಿಜಯಪುರ ಪಟ್ಟಣದ 9ನೇ ವಾರ್ಡ್ನಲ್ಲಿ ಖಾಸಗಿ ಜಮೀನಿನ ಪಾಳು ಬಾವಿಯಲ್ಲಿ ಬಿದ್ದಿದ್ದ ಬೀದಿ
ಇದು ಅದಕ್ಕೆ ಕಟ್ಬೇಡ.
ಅಲ್ಲ, ಅದಕ್ಕೆ ಬೇಡ ಅದು.
ನಾಯಿ ರಕ್ಷಣೆಯನ್ನು ಮಾಡಿದ ಸ್ನೇಕ್ ಪ್ರಾಣಿ ಪ್ರಿಯ ಪರಮೇಶ್. ವಿಜಯಪುರ ಪಟ್ಟಣದ ಪುರಸಭೆಯ ಪರಿಸರ ಅಭಿಯಂತರ ಶೇಖರ್ ರೆಡ್ಡಿ ಹಾಗೂ ಸ್ಥಳೀಯ ನಾಗರಿಕರಾದ ಶಿವು ಮತ್ತು ಪ್ರಾಯಪ್ರಿಯ ಪರಮೇಶ್, ಬಿಜೆಪಿ ಮುಖಂಡ ರವಿ ಕುಮಾರ್ ತಂಡ ಇಂದು ಬೆಳಗ್ಗೆ 11 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ನಾಯಿಯ ರಕ್ಷಣೆಗೆ ಹರಸಾಹಸ ಬಿದ್ದಿದ್ದು, ಕೊನೆಗೂ ಪ್ರಯಪ್ರಿಯ ಸ್ನೇಕ್ ಪರಮೇಶಿ ಹಗ್ಗದ ಸಹಾಯದಿಂದ ಬಾವಿಗೆ ಇಳಿದು ನಾಯಿಗೆ ಬೋನನ್ನು ತರಿಸಿ ಬೋನಿಗೆ ಬೀಳಿಸಲು ಅರಸ ಅರಸ ಪಟ್ಟು ವಿಫಲವಾದರು.
ಅದು ಹೋಗಪ್ಪ. ಹಾಂ, ಭಾಸ್ಕರಣ್ಣ, ಇಲ್ಲ, ವಿಜಯಪುರ. ಹಾಂ, ಸತೀಶ್ ವಿಡಿಯೋ ಮಾಡ್ತಾನೆ.
ತದನಂತರ ಭಾಗ್ಯದ ಸಹಾಯದಿಂದ ನಾಯಿಯನ್ನು ಮೇಲಕ್ಕೆ ತಲಾಯಿತು. ಸ್ಥಳೀಯ ಸಾರ್ವಜನಿಕರು ಪ್ರಾಣಿ ಪ್ರಿಯ ಪರಮೇಶ, ಪುರಸಭಾ ಅಧಿಕಾರಿಗಳಿಗೆ ಧನ್ಯವಾದಗಳು ತಿಳಿಸಿದರು. ಕಳೆದ ಒಂದು ವಾರದಿಂದ ಬಾವಿಯಲ್ಲಿ ನರಳಾಡುತ್ತಿದ್ದ ಬೀದಿ ನಾಯಿಯು ಸ್ಥಳೀಯ ಶಿವು ಎಂಬುವರು ಪತ್ರಕರ್ತರಿಗೆ ತಿಳಿಸಿ, ಪತ್ರಕರ್ತರಿಂದ ಪುರಸಭೆಗೆ ಮತ್ತು ಪ್ರಾಣಿಪ್ರಿಯ ಪರಮೇಶನನ್ನು ಕರೆಸಿ ಬೀದಿ ನಾಯಿ ರಕ್ಷಣೆ ಮಾಡಲಾಯಿತು.
ಮಾನವೀಯತೆಗೆ ಮೆರೆದ ಸತೀಶ್. ಬಿಸ್ಕೆಟ್ ಬಂದಿಲ್ಲ, ಹೋಗಿ ಚಿಕನ್ ಎತ್ಕೊಂಡ್ ಬಂದೆ, ವೇಸ್ಟ್ ಚಿಕನ್. ಏನೇನ್ ಮಾಡ್ದು ಬರ್ತಿಲ್ಲ.
ಹತ್ತಲ್ಲ ಅದ್ರೊಳಗೆ. ನಾನು ಹೇಳಿಲ್ಲ ನಿನಗೆ ಬೆಳಗ್ಗೆ ತಿಂತದಷ್ಟೇ, ಒಳಗೆ ಬರಲ್ಲ ಅದು.
ಎಲ್ಲ ತಿನ್ಬಿಡ್ತು, ಒಂದು ಬಿಟ್ಟಿಲ್ಲ, ಎಲ್ಲ ತಿನ್ಬಿಡ್ತು.
ಒಳಗೆ ಬರ್ಬೇಕಂದ್ರೆ ಇಳಿಲೇಬೇಕದು.
ಬೆಳಿಗ್ಗೆ ಬಂದಲ್ಲ ಕ್ಲೀನ್ ಮಾಡೋಕ್ಕೆ, ಅದಕ್ಕಿಂತ ಮುಂಚೆನೆ ನೀರು ಬಾಟ್ಲ್ ಬಿಟ್ಟೆ. ಈಸಿಯಾಗಿ ಕುಡಿಬೋದಿತ್ತು ನೀರು, ಅದು ಕುಡ್ದಿಲ್ಲ.
ಹಾಂ, ಕುಡ್ದಿಲ್ಲ.
ಅದು ಕುಡಿಯೋ ಥರ ನೀರು ಮೆಲ್ಲಿಗೆ ಬಿಟ್ಟೆ, ಕುಡ್ದಿಲ್ಲ.
ಕುಡಿಯಿಲ್ಲ. ಅದಕ್ಕೆ ಗೊತ್ತು ಯಾಮಾರಿಸ್ತಾರೆ ನಮ್ಮನ್ನು ಅಂತ. ರಮೇಶ, ಯಾವಾಗ ಯಾವಾಗ ಹಿಡಿತಾ ಇದ್ದ ಬಾ.
ನಂಗೆ ಫಸ್ಟ್ ನಾಯಿಗಳಂದ್ರೆ ಆಗಲ್ಲ ನಂಗೆ ಪ್ರೀತಿ, ಬಟ್ ನಾನು ಬಿಟ್ಟಲ್ಲ. ಎಲ್ಲ ಯಾವ ಸೇರ್ಕೊಂಡ್ಬಿಟ್ಟಿರ್ತದಲ್ಲ, ಎಲ್ಲ ಎಕ್ತಾವಲ್ಲ, ಎಕ್ಕಕ್ಕೆ ಟ್ರೈ ಮಾಡಿ ಏನು ಮಾಡ್ತದೆ, ಎಲ್ಲಿ ಗ್ರಿಪ್ ಇರ್ತದೆ ಅಲ್ಲೋಗಿ ಎಸ್ಕೇಪ್ ಆಗ್ಬಿಡ್ತವೆ.
ಹ್ಞೂನಣ್ಣ, ಅದೊಂದು. ಹಾಂ. ಹ್ಞೂ.
ಮೊನ್ನೆ ಒಂದ್ ಕಡೆ ಬಾವಿ ಒಳಗೆ ಎಳೆದ್ರೆ ಒಂದ ಒಂದು ಮೂರು ಆಗ್ಬಿಡ್ತಿದ್ರಿ ಮಣ್ಣು ಬಾವಿ.
ಹ್ಞೂ.
పాపులర్ అయిపోతున్నాను. నవ్వుతాను, సీరియస్ జోక్ కాదు. కష్టపడకండి.
ಅಣ್ಣ, ಇದು ಎಳ್ಕೊಂಡು ಆ ಬೋನ್ ಅದು ಒಂದು ದಾರ ಕಟ್ಬಿಟ್ಟು ಕೆಳಬೇಡ.
ಹಾಂ. ಎಲ್ಲಣ್ಣ?
ఏం చేయాలి హీరో? హలో, బయట బ్యాగ్ దగ్గర, బ్యాగ్ దగ్గర రా. బ్యాగ్ ఉందండి.
ಗುಡ್ಡೆ ಬೇಕಾ?
వద్దు, చూడు ఒకసారి ఎలా ఉందన్నా అంటే.
ಮೇಲೆ ತಿಂಬ.
ಬಂದ ಬಂದ ನಿಮಿಷ.
కుక్కను చూపిస్తున్నాం.
ಬಾ, ಮೇಲೆ ತಿಂಬ.
ఎందుకు వాళ్ళ జెంట్స్ ఉంటాడా ఆన్లైన్? సర్లే చూడు, సర్లే.
ತಲೆ ಸವರು ಪರಮೇಶ.
సోమవారం నా ఫుల్ పని ఉంది. ఇంకా నేను దీనికోసం అయ్యా గన్నేం చేయడం.
ಪರಮೇಶ್ವರ, ದೂರ ಹೋಗ್ ಸ್ವಲ್ಪ.
రాయి రాయి పడింది, రాయి పడింది.
ಏ, ಕಲ್ಲು ಬಿದ್ದಾಗುತ್ತೆ, ಹುಷಾರು. ಕಲ್ಲು ಕಲ್ಲು ಕೆಳಗಡೆ.
ಇಲ್ಲ ಇಲ್ಲ ಇಲ್ಲ, ತಿರ್ಸ್ಕೊಂಬೇಡ ಫಸ್ಟು.
ನಿಧಾನ ನಿಧಾನ ನಿಧಾನ. ಎಲ್ಲ ಈ ಕಡೆ ಹಾಕೊಂಡ್ಬೇಕಾಯ್ತಲ್ಲ.
ಮೆಲ್ಲಿ ಬಿಡು ಹಗ್ಗನ, ನಾನು ಬಿಟ್ಕೊಂಡು ಮೆಲ್ಲಿ ಬಿಡು ಬಿಡು ಬಿಡು.
ಕಾಲು ಕಾಲು ಹಿಂದಕ್ಕೆ ಸೈಡ್ಗೆ ಎತ್ತಿ ಹೇಳ್ತೀನಿ. ಕಾಲು ಹಿಂದಕ್ಕೆ ಬಾ. ಹಾಂ, ಕಾಲು ಬಿಡು, ಕಾಲು ಕಾಲಿಗೆ ಸಿಕ್ಕಾಕೊಂಬಿಡತ್ತೆ ಹಗ್ಗ ಕಾಲು. ನಿಧಾನ
ಫೋನ್ ಮಾಡ್ತೀನಿ ಅಂದಿದ್ದವನು. ಫೋನ್ ಮಾಡ್ತೀರಣ್ಣ.
పాములు తెగన్నాయిగా.
ಹ್ಞೂ.
ఇది ఏమప్పా?
ಏ, ಹಿಂದೆ ಹೋಗಪ್ಪ.
వీళ్ళు వచ్చారుగా, వీళ్ళు మీ ఊళ్ళేనా?
ಹ್ಞೂ.
అందరూ తీసుకొస్తా ఇంకా.
ಅದು ಎಳಿಬೇಡಿ ಬೇಡ ಅಣ್ಣ, ಬಿಟ್ಬಿಡಿ ಪೂರ್ತಿ ಅದು.
ಅಲ್ಲ, ನಾಯಿ ಇದು ಕಟ್ಟಿರೋದಲ್ಲ. ಹುಷಾರು ಹುಷಾರು.
ಅಲ್ಲ, ಅದ್ರದ್ದಲ್ಲ.
ಒಂದೇ ತಗಲಿದೆ.
ಅಪ್ಪಿ ಹಿಡ್ಕೊಂಡಿರ್ತೀಯ ಹಂಗೆ ಹಗ್ಗನ. ಸಪೋರ್ಟ್ ಇದೆ.
ಬಿಟ್ಟು
ಅದನ್ನು ಹಿಡ್ಕೋ ಪರ್ಮಿಷನ್.
ಕೈ ಬೇಡ, ಕೈ ಬೇಡ.
ಬಾ ಬಾ ಬಾ.
ಹುಷಾರಪ್ಪ.
ಅದು ಕೆಳಕ್ಕಿದೆ ಗ್ರಿಪ್ಪುಗಳು.
ಕೈ ಕೊಡ್ಬೇಕಣ್ಣ.
ಕೈ ಕೊಡೋಣ. ಕೈ ಆಗಲ್ಲ ಸರ್, ಕೆಳಗೆ ತೂಕ ಜಾಸ್ತಿ ಇರುತ್ತೆ, ಕೈ ಹಿಡ್ಕೊಳಕ್ಕಾಗಲ್ಲ.
ಆಗ್ತದೆ.
ಹಾಂ.
ಮರ ಹಿಡ್ಕೊಂಡು ಕೈ ಕೊಡೋಣ.
ಈ ಮರ ಕಟ್ಟ ಕೊಟ್ಟ.
ಹ್ಞೂ ಅಣ್ಣ, ಮೇಲೆ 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 ಖಾಲಿ ಕಣ. ಹಾಂ, ಅಲ್ಲಿ ಖಾಲಿ ಕಣ ಅಲ್ಲಿ. ಆರಾಮ ಆರಾಮ ಬಾ.
ಅದು ಕಲ್ಲಿಲ್ಲ ಅಲ್ವಾ? ಸ್ವಲ್ಪ ಗ್ಯಾಪ್ ಐತೆ.
ಹಾಂ.
ಬರೀ ಮೇಲೆ ಹೇಳ್ಕೊ ಸಾಕು.
ತಗ ಅಪ್ಪಿ, ಕೋಲಲ್ಲಿ ಹಿಂಗೆ ಒಂಚೂರು ಸಪೋರ್ಟ್.
ಎಳ್ಕ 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 ಎಳ್ಕ, ಏನಾಗಲ್ಲ, ಎಳ್ಕ ಆ ಕಡೆ ಎಳ್ಕ.
ಕಲ್ಲು ಹುಷಾರು.
ಕಲ್ಲು ಹುಷಾರು. ಇನ್ನೇ ಇನ್ನೇ ಎಳ್ಕ ಹಂಗೆ. ಹಾಂ, ಬಿಡು ಬಿಡು, ಹಂಗೆ ಇರಲಿ.
Nice nice nice.
Shiva phone ಹಾಕೋಣ.
ಯಾಕೆ?
ಬರಲಿ ಪಾಪ. ಇರಲಿ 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 ಇರಲಿ.
ಓ ಕರೆಕ್ಟ್.
ಈ ಎಂಡ್ ಬಿಡೋಣ, ಬಿಡಲ್ಲ ಬಾ ಸತೀಶ.
ಅದು ಎಳ್ಕೊಂಡು ಹೋಗ್ತದ ಅದು.
ಆ ಎಲ್ಲೂ ಹೋಗಲ್ಲ ಪಾಪ.
ಅದು ಯಾಕಂದ್ರೆ ಪ್ರೆಷರ್ ಅದೇ ಆಗೋಣ, ಇಟ್ಕೊಳಕ್ಕಾಗಲ್ಲ.
ಆಗಲ್ಲ ಪಾಪ, ಅದು ಕಟ್ಟಿದೆ ಅಲ್ಲ, ಅದು ಕೂಡ ಬಿಡಲ್ಲ, ಕೆಳಗೆ ಬಿಡ ಹೇಳ್ತೀನಿ.
ಪರಮೇಶನ್ಗೆ ಹಗ್ಗ ಬೇಕು, ಬಿಚ್ಕೊಬೇಕಿದ್ದು.
ಪರಮೇಶನ್ ಫಸ್ಟ್ ಮೇಲೆ ಕರ್ಕೊಂಡು ಬರಲಿಲ್ಲ.
ಹ್ಞೂ.
ಹಗ್ಗ ಬಿಡಪ್ಪ ಅದು.
ಏ, ಹಗ್ಗ ಬಿಡ್ಬೇಕು.